ಅಂಬೇಡ್ಕರ್ ಸೇನೆ ಹೋರಾಟಕ್ಕೆ ಬೇಕು, ಬೇಕೇ ಬೇಕು ಕಂಪನಿಗೆ ನಿಲ್ಲಿಸಿ.
ದರ್ವೇಶಿ ಗ್ರೂಪ್ ಆಫ್ ಕಂಪನಿ ಮಾಲೀಕ ಮೊಹಮ್ಮದ್ ಹುಸೇನ್ ಶುಜಾ ಮೇಲೆ ಸೂಕ್ತ ಕಾನೂನು ಕ್ರಮ ಹಾಗೂ ಪ್ರಕರಣ ದಾಖಲಿಸಿ ಹಣ ಹೂಡಿಕೆ ಮಾಡಿರುವವರಿಗೆ ನ್ಯಾಯ ಒದಗಿಸಬೇಕು ಎಂದು ಆಗ್ರಹಿಸಿ ಅಂಬೇಡ್ಕರ್ ಸೇನೆ ವತಿಯಿಂದ ಇಂದು ದರ್ವೇಶಿ ಗ್ರೂಪ್ ಆಫ್ ಕಂಪನಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡಲಾಯಿತು. ದರ್ವೇಶಿ ಕಂಪನಿಯಲ್ಲಿ ಸಾವಿರಾರು ಬಡ ಕುಟುಂಬದ ಜನರು ಸಾಲ ಸೋಲ ಮಾಡಿ ಆಭರಣ ಮಾರಾಟ ಮಾಡಿ ಹೆಚ್ಚಿನ ಬಡ್ಡಿ ಆಸೆಗೆ ಹನ್ನೆರಡರಿಂದ ಹದಿನೈದರಷ್ಟು ಬಡ್ಡಿ ನೀಡುವುದಾಗಿ ಸಾರ್ವಜನಿಕರಿಗೆ ನಂಬಿಸಿ ಕೋಟ್ಯಾಂತರ ರೂಪಾಯಿ ಹೂಡಿಕೆ ಮಾಡಿಕೊಂಡಿದ್ದಾರೆ. ಆದರೆ ಕೆಲವರಿಗೆ ಅಲ್ಪ ಪ್ರಮಾಣದಲ್ಲಿ ಹಣ ಹಿಂದಿರುಗಿಸಿ ಸಾಕಷ್ಟು ಜನರಿಗೆ ಇನ್ನೂ ಹಣ ಹಿಂದಿರುಗಿಸಿಲ್ಲ. ಕೆಲವು ಏಜೆಂಟರ ಮುಖಾಂತರ ಆರೋಗ್ಯ ಸಮಸ್ಯೆ ಇರುವವರಿಗೆ ಮಾತ್ರ ಹಣ ಹಿಂದಿರುಗಿಸಿದ್ದಾರೆ. ಹಾಗಾಗಿ ಇಲ್ಲಿ ಸಾಕಷ್ಟು ರೀತಿಯಲ್ಲಿ ನೂರಾರು ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ. ಅಂದರೆ ಬಡವರಿಂದ ಹೆಚ್ಚಿನ ಹಣ ನೀಡುವುದಾಗಿ ಪಡೆದ ಕಂಪನಿ ಮಾಲೀಕ ಇದೀಗ ಓಡಿ ಹೋಗಿದ್ದಾನೆ ಎಂದು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದು ಹೀಗೆ.
ಒಂದು ಏನೋ ಒಂದು ಲಾಭ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಹಾಕಿದ್ದಾರೆ. ಸದ್ಯಕ್ಕೆ ಏನಪ್ಪ ಗೊಂದಲ ಅಂದ್ರೆ ಗೊಂದಲ ಏನಪ್ಪಾ ಅಂದ್ರೆ ರಾಯಚೂರು ನಗರದಲ್ಲಿ ಎರಡು ತಿಂಗಳಿಂದ ಆ ಕಂಪನಿ ಬಗ್ಗೆ ಏನು ಮಾಹಿತಿ, ಹೂಡಿಕೆದಾರ ಅಂದ್ರೆ ಎಂ ಡಿ ಇದಾರಲ್ಲ, ಅವರು ಫೋನ್ ಸ್ವಿಚ್ ಆಫ್ ಮಾಡಿದ್ದಾರೆ, ಜನರ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಮತ್ತೆ ಹೂಡಿಕೆದಾರರಿಗೆ ಸಂಪರ್ಕದಲ್ಲಿಲ್ಲ. ದುಡ್ಡುನು ನಾವು ಹಾಕಿರೋ ದುಡ್ಡು ಏನಿದೆಯಲ್ಲ ಆ ದುಡ್ಡು ಸಹ ರಿಟರ್ನ್ ಬಂತ್ ಬಂದಿಲ್ಲ. ಮತ್ತೆ ಅದು ಏನು ಇಂಟ್ರೆಸ್ಟ್ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಆ ಇಂಟ್ರೆಸ್ಟ್ ಅಮೌಂಟ್ ಸಹ ಬಂದಿಲ್ಲ. ಹ್ಮ್ ಬಹಳ ಜನ ಬಹಳಷ್ಟು ಜನ ಆತಂಕದಲ್ಲಿದ್ದಾರೆ. ಇದಕ್ಕೆ ತೆರೆ ಎಳಿಬೇಕನ್ನೋ ಒಂದು ಉದ್ದೇಶದಿಂದ ಅವರು ಒಂದು ನಮ್ಗೆ ನಾನು ಮನವಿ ಮಾಡೋದೇನಪ್ಪಾ ಅಂದ್ರೆ ನಿಮ್ಮ ಚಾನಲ್ ಮುಖಾಂತರ ಅದ್ರ ಬಗ್ಗೆ ಏನ್ ಮಾಹಿತಿ ಇದೆ, ಯಾವಾಗ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಸ್ಪಷ್ಟನೆ ಕೂಡ ಇಲ್ಲ. ಹಾಗಾಗಿ ಸ್ವಲ್ಪ ನ್ಯಾಯ ಒದಗಿಸೋ ಜಿಲ್ಲಾಧಿಕಾರಿಗಳು ಮತ್ತೆ ಎಸ್ ಪಿ ಅವರು ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟು ನ್ಯಾಯ ಒದಗಿಸ್ಬೇಕು ಜನರಿಗೆ ಅಂತ ಹೇಳಿ ನಾನು ಈ ಮೂಲಕ ನಾನು ವಾಹಿನಿ ಮುಖಾಂತರ ಮನವಿ ಮಾಡ್ತೇನೆ.
ನಿಮ್ಮ ಸೈಡ್ನಿಂದ ಎಷ್ಟು ಇದಾಗಿದೆ?
ನಾನು ಇವಾಗ ನನ್ನ ಫ್ಯಾಮಿಲಿಯಲ್ಲಿ ನಮ್ಮ ನಮ್ಮ ಫ್ಯಾಮಿಲಿಯಲ್ಲೇ ಎಪ್ಪತ್ಮೂರು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ.
ಈ ಸಂದರ್ಭದಲ್ಲಿ ನಮಸ್ಕಾರ ಹೇಳ್ತಾ, ನಮ್ಮ ಪಟ್ಟಣ ಅಂತ ಹೇಳ್ತಾರೆ ಅಲ್ಲಿ.
ದೇಶ, ರಾಜ್ಯ ಮತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತಿ ಹಿಂದುಳಿದ ಭಾಗ ಎಂದು ಗುರುತಿಸಿಕೊಂಡಿರುವಂತಹ ದೇವದುರ್ಗ ತಾಲೂಕಿನ ಗಬ್ಬೂರು ಗ್ರಾಮದಲ್ಲಿ ಶೈಕ್ಷಣಿಕ ಕ್ಷೇತ್ರದಿಂದ ತೀರಾ ಹಿಂದುಳಿದ ಈ ಒಂದು ಗ್ರಾಮಕ್ಕೆ ಸರ್ಕಾರಿ ಪದವಿ ಕಾಲೇಜು ಮತ್ತು ವಸತಿ ನಿಲಯವನ್ನು ಮಂಜೂರು ಮಾಡಬೇಕು ಎಂದು ಮುಖಂಡರಾದ ರಾಜಪ್ಪ ಸಿರವಾರ್ ಅವರು ಇಂದು ಪತ್ರಿಕಾಗೋಷ್ಠಿ ಮುಖಾಂತರ ಸರ್ಕಾರಕ್ಕೆ ಒತ್ತಾಯಿಸಿದರು. ಇನ್ನು ಈ ಒಂದು ಭಾಗದಲ್ಲಿ ಶೈಕ್ಷಣಿಕ ಬಲವರ್ಧನೆ ಮತ್ತು ವಿದ್ಯಾರ್ಥಿಗಳ ಉತ್ತಮ ಭವಿಷ್ಯ ನಿರ್ವಹಣೆಗೆ ಕಾಲೇಜು ಸ್ಥಾಪನೆ ಅನಿವಾರ್ಯವಾಗಿದೆ ಎಂದು ಹೇಳಿದರು.
ಇರ್ತಕ್ಕಂಥ ಶ್ರೀಮತಿ ಕರೆಮ್ಮ ಜಿ ನಾಯಕ್ ಅವರಿಗೂ ಸಹ ನಾವು ಮನವಿ ಮಾಡಿದ್ದೀವಿ. ನಾವು ಮನವಿ ಮಾಡಿದ ನಂತರ ಮತ್ತು ಅದ್ರ ಜೊತೆಗೆ ನೀವು ಅಸೆಂಬ್ಲಿಯಲ್ಲಿ ಏನು ಇದು ನಡೀತದೆ, ಸದನ ನಡೀತದೆ, ಆ ಸದನದಲ್ಲಿ ಈ ವಿಷಯವಾಗಿ ಧ್ವನಿ ಎತ್ತಬೇಕು ಅಂತೇಳಿ ಮೇಡಮ್ ಅವರಲ್ಲಿ ಮನವಿ ಮಾಡಿಕೊಂಡಾಗ ಸಹಿತ ಇವತ್ತಿಗೆ ಅದ್ರ ಬಗ್ಗೆ ಮೇಡಮ್ ಅವರು ಮಾತಾಡ್ತಾ ಇಲ್ಲ ಅಂತಂದರೆ ನಮ್ಮ ಗಬ್ಬೂರಿಗೆ ಶೈಕ್ಷಣಿಕವಾಗಿ ಹಿಂದುಳಿಯಲು ಇವರು ಒಂದು ಮಲತಾಯಿ ಧೋರಣೆ ತೋರ್ತಾರೆ. ಆ ಕಾರಣಕ್ಕಾಗಿ ಕೂಡಲೇ ಮೇಡಮ್ ಅವರು ಇಲ್ಲಿ ಮಾತಾಡೋದ್ರ ಮುಖಾಂತರ, ಶರಣ್ ಪ್ರಕಾಶ್ ಅವರು ಪಾಟೀಲ್ ಅವರು ಮಾತಾಡೋದ್ರ ಮುಖಾಂತರ ಈ ಭಾಗಕ್ಕೆ ನ್ಯಾಯ ಕೊಡ.
ತಾಲೂಕು ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆ ವಿದ್ಯಾರ್ಥಿಗಳ ಶೌಚಾಲಯ ಹಾಗೂ ಶುದ್ಧ ಕುಡಿಯುವ ನೀರಿನ
ರಾಯಚೂರು ನಗರದ ಸಿಯಾ ತಲಾಬ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ ಶೌಚಾಲಯ ಮತ್ತು ಶುದ್ಧ ಕುಡಿಯಲು ನೀರು ಪೂರೈಕೆಗೆ ವ್ಯವಸ್ಥೆ ಮಾಡುವಂತೆ ಆಗ್ರಹಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮುಖಂಡರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಒತ್ತಾಯಿಸಿದರು. ಇನ್ನು ಶಾಲೆಯಲ್ಲಿ ಮೂಲಭೂತ ಸೌಕರ್ಯ ಒಂದಾದ ಶೌಚಾಲಯ ಮತ್ತು ಕುಡಿಯುವ ನೀರಿನ ಸಮಸ್ಯೆ ತೀವ್ರವಾಗಿದೆ. ಶೌಚಾಲಯ ಮತ್ತು ಕುಡಿಯುವ ನೀರನ್ನು ತೀವ್ರ ತೊಂದರೆ ಅನುಭವಿಸುತ್ತಿರುವ ವಿದ್ಯಾರ್ಥಿಗಳಿಗೆ ಕೂಡಲೇ ಈ ಒಂದು ಸಮಸ್ಯೆಯನ್ನು ಬಗೆಹರಿಸಬೇಕು ಎಂದು ಒತ್ತಾಯಿಸಿದರು.
ಅಥವಾ ತಮ್ಮ ಮನೆಯ ಮನೆಗಳು ಹತ್ತಿರವಿದ್ದರೆ ಮನೆಗಳಿಗೆ ಇನ್ನು ಹೆಣ್ಣು ಮಕ್ಕಳು ತಮ್ಮ ಮನೆಗಳು ಇನ್ನು ಕೆಲವು ಮಕ್ಕಳು ಮುಳ್ಳುಗಂಟಿಗಳ ಪೊದೆಗಳಲ್ಲಿ ಶೌಚಾಲಯ ಮಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಹೀಗಿರುವಾಗ ಮುಳ್ಳುಗಂಟಿ ಪೊದೆಗಳಲ್ಲಿ ಹಾವು.
ಒಂಬತ್ತುವರೆಗೆ ಹೋಮ, ಹನ್ನೊಂದುವರೆಗೆ ತೊಟ್ಟಿಲು ಉತ್ಸವ.
ಮಾತಾ ಮಾಣಿಕೇಶ್ವರಿ ಆಶ್ರಮ ಸೇವಾ ಸಮಿತಿ ವತಿಯಿಂದ ಆಷಾಢ ಶುದ್ಧ ಗುರುಪೌರ್ಣಿಮೆ ಅಂಗವಾಗಿ ದಿನಾಂಕ ಇಪ್ಪತ್ತೊಂದರಂದು ತೊಂಬತ್ತೊಂದನೇ ಜನ್ಮದಿನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಮಾರ್ಯಪ್ಪ ವಕೀಲರು ಹೇಳಿದರು.
ಪ್ರಕಟಣೆ ಮಾಡಿ ವಿಶೇಷತೆ ನಮ್ಮೊಳಗೆ ತಂದು ಅಮ್ಮನ ಆಶೀರ್ವಾದ ಮಾಡಬೇಕೆಂದು ನಿಮ್ಮನ್ನು ಕೋರುತ್ತೇನೆ.
ಸಂಘಟನೆ ಸೇವೆ, ಆ, ನಮ್ಮ ಪ್ರತಿಯೊಂದು ಸಮಾಜದ ಕಟ್ಟ ಕಡೆ ವ್ಯಕ್ತಿಗೂ ಸಹ ನಾವು ಯುವ
ಪತಂಜಲಿ ಯೋಗ ಶಿಕ್ಷಣ ಸಮಿತಿ ವತಿಯಿಂದ ದಿನಾಂಕ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟರವರೆಗೆ ಉಚಿತ ಯೋಗ ಜೀವನ ದರ್ಶನ ಕಾರ್ಯಕ್ರಮವನ್ನು ರಾಯಚೂರು ತಾಲೂಕಿನ ಶಕ್ತಿನಗರದ ಅಂಬೇಡ್ಕರ ಭವನ ಬಸವ ಕಲ್ಯಾಣ ಮಂಟಪ ಏರ್ಪಡಿಸಲಾಗಿದೆ ಎಂದು ಪತಂಜಲಿ ಪ್ರಾಂತ ಸಂಚಾಲಕ ರಾಮ್ ಮೋಹನ್ ರಾವ್ ಅವರು ತಿಳಿಸಿದರು. ಇನ್ನು ಇದರ ಸದುಪಯೋಗವನ್ನು ರಾಯಚೂರು ಜಿಲ್ಲೆಯ ಜನರು ಪಡೆಯಬೇಕು ಎಂದು ಹೇಳಿದರು.
ಬರ್ತಾ ಇದ್ದಾರೆ. ಅದಲ್ಲದೆ ನಾವು ಲೋಕಲ್ದವರು ಸೇರಿ ಆಲ್ಮೋಸ್ಟ್ ದಿವಸ ಒಂದು ಎಂಟುನೂರು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರ್ತೇವೆ. ಅದಲ್ಲದೆ ಪಬ್ಲಿಕ್ ಫಂಕ್ಷನ್ಗೆ ಆಲ್ಮೋಸ್ಟ್ ಒಂದೂವರೆ ಎರಡು ಸಾವಿರದವರೆಗೂ ಜನ ಆ, ಸೇರ್ತಾರೆ. ಲಲಿತಾ ಸಹಸ್ರನಾಮ ದಿನ ಸುತ್ತಮುತ್ತಲ ಎಲ್ಲ ಮಹಿಳಾ.